ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ಸಮಯ ನಿನಗೋಸ್ಕರವೇ ತನ್ನನ್ನು ಬದಲಾಯಿಸಿಕೊಳ್ಳುತ್ತಿದೆ. ಎಲ್ಲ ನಿನ್ನ ಪರವಾಗಿಯೇ ಇರುತ್ತದೆ. ನಿನಗೆ ಎಲ್ಲರ ಪ್ರೀತಿ ಮತ್ತು ಗೌರವ ಸಿಗುತ್ತದೆ. ನೀನು ಅಂದುಕೊಂಡ ಹಾಗೆಯೇ ನಿನ್ನ ದಾರಿ ಇಲ್ಲದಿದ್ದರೆ ನನ್ನ ದಾರಿ ನಿನಗೆ ಸಿಕ್ಕಿದೆ ಎಂದರ್ಥ. ಪ್ರತಿದಿನವೂ ಒಂದು ಪವಾಡವನ್ನು ತೋರಿಸುತ್ತದೆ ಎಂದು ನಂಬು. ನಂಬಿದಾಗ ಪವಾಡವಿಲ್ಲದ ದಿನವೇ ಇರುವುದಿಲ್ಲ. ಜೀವನದಲ್ಲಿರುವ ದಿವ್ಯತೆ, ನಿನ್ನಲ್ಲಿರುವ ದಿವ್ಯತೆ ನಿನಗೆ ಅರ್ಥವಾಗುತ್ತದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.